ವರ್ಷವಿಡೀ ಬೇರೆ ಬೇರೆ ಹಬ್ಬಗಳನ್ನು ನಾವು ಬಹಳ ಸಂಭ್ರಮದಿಂದ ಅದ್ಧೂರಿಯಾಗಿ ಆಚರಿಸ್ತೀವಿ. ಆದರೆ ಈಗ ಬಂದಿರೋ ಹಬ್ಬ ಇದು ಜಾತಿ ಧರ್ಮಗಳ ಶೆಲ್ಲೆಯನ್ನು ಮೀರಿರೋ ಅಂಥದ್ದು. 5 ವರ್ಷಗಳಿಗೊಮ್ಮೆ ಬರೋವಂಥ ದೇಶದ ಭವಿಷ್ಯವನ್ನು ಭದ್ರವಾಗಿಸುವಂಥ ಹಬ್ಬ, ನಮ್ಮೊಳಗಿನ ರಾಷ್ಟ್ರಭಕ್ತಿಯನ್ನು ಜಾಗೃತವಾಗಿಸುವಂಥ ಹಬ್ಬ. ನನ್ನ ಒಂದೇ ಒಂದು ಓಟಿಂದ ಏನು ಬದಲಾವಣೆ ಆಗುತ್ತೆ ಅನ್ನೋದನ್ನು ಮನಸ್ಸಿಂದ ಡಿಲೀಟ್ ಮಾಡಿ, ನನ್ನ ಒಂದು ಓಟ್ ಕೂಡ ದೇಶದ ಭವಿಷ್ಯ ಬದಲಾಯಿಸೋದಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನು ಮನಸ್ಸಲ್ಲಿಟ್ಕೊಳ್ಳಿ. ಏನೇ ಕೆಲಸಗಳಿರಲಿ, ಒಂದಷ್ಟು ಸಮಯ ನಮ್ಮ ಈ ಭವ್ಯ ಭಾರತದ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬದಲ್ಲಿ ಪಾಲ್ಗೊಳ್ಳೋದಕ್ಕೆ ಮೀಸಲಿಡಿ. ಚುನಾವಣೆಯ ದಿನದ ರಜಾ ಮಜಾ ಮಾಡೋದಕ್ಕಲ್ಲ, ಮತದಾನ ಮಾಡೋದಕ್ಕೆ ಅನ್ನೋದನ್ನು ಮರಿದೆ ತಪ್ಪದೇ ವೋಟ್ ಮಾಡಿ. ನಮಗಾಗಿ, ನಮ್ಮ ಸುಂದರ ನಾಳೆಗಳಿಗಾಗಿ ಸಮರ್ಥ ಅಭ್ಯರ್ಥಿಯ ಆಯ್ಕೆ ನಮ್ಮದಾಗಲಿ. ದೇಶಕ್ಕಾಗಿ ಒತ್ತಿರಿ ಬಟನ್.